ದರ್ಶನ್ ತೂಗುದೀಪ ಸರ್ ಫ್ಯಾನ್ಸು ಯಾರು ಕೂಡ ಆತರ ಕಮೆಂಟ್ ಮಾಡಲ್ಲ ನನ್ನ ಅನಿಸಿಕೆ. ಇದು ಏನೋ ಒಂದು ಗಿಮಿಕ್ ಅನ್ಸುತ್ತೆ ನನಗೆ, ನನ್ನ ಪ್ರಕಾರ. ಯಾವ್ದೋ ಕಾಂಜಿ ಪಿಂಜಿಗೋಸ್ಕರ ಬಂದಿರೋದು ಮಾಡ್ತಿರೋದಲ್ಲ. ಸೌಜನ್ಯ ಬರೀ ಹೆಸರಲ್ಲ, ಇದು ಒಂದು ಶಕ್ತಿ, ಇದೊಂದು ದೈವ ಸ್ವರೂಪ ಅನ್ನೋದು ಅವಾಗ್ಲೇ ಅರ್ಥ ಆಗಿದ್ದು. ಅಲ್ಲಿ ತುಂಬಾ ಜನ ರೋಡಲ್ಲಿ ಆತ್ಮಹತ್ಯೆ ಮಾಡ್ಕೋತಿದ್ರು, ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಉಳ್ತಾ ಇದ್ರು ಅಂತ ಏನೋ ಹೇಳ್ತಾ ಇದ್ದೀರಾ. ನೀವು ಸಾಕ್ಷಿಗಳ ರಕ್ಷಣೆ ಮಾಡಕ್ ಹೋಗ್ಬೇಡಿ, ಅಧಿಕಾರ ಇದೆ ಅಂತ ಹೇಳಿ ದುರುಪಯೋಗ ಪಡ್ಕೊಳಕ್ ಹೋಗ್ಬೇಡಿ ಸರ್. ನಾನೆಲ್ಲೋ ಕೆಲ್ಸದ ಮೇಲ್ಗಡೆ ಹೊರಗಡೆ ಬಂದಿದ್ದೀನಿ ಅಂತ ಹೇಳಿದೆ ತಾನೆ.
ಏನ್ ಕೆಲ್ಸದ ಮೇಲೆ ನನ್ನ ಹತ್ರ ಹೇಳಕ್ಕಾಗಲ್ಲ ಅಂದ್ರೆ ಮುಚ್ಕೊಂಡ್ ಫೋನ್ ಇಡು.
ಅಮ್ಮ. ಸರಿ ಆಯ್ತು, ಹೋಲಿ. ಇಂಟರ್ವ್ಯೂ ಅಲ್ಲಿ ಇದ್ದೆ, ಕ್ಯಾಮ್ರಾ ರೋಲ್ ಆಗ್ತಿದೆ, ಮಾತಾಡಿ ಬ್ರೋ.
ಹಲೋ ಮೇಡಮ್ನವ್ರೆ, ಬಾಳ ಬಾಳ ಅದ್ಭುತವಾಗಿ ಮಾತಾಡ್ತೀರಿ ಬಿಡಿ ನೀವು.
ಹಲೋ.
ಆ?
ಅಯ್ಯೋ, ಹೇಳ್ಬೇಕ್ ತಾನೆ ಅವನು.
ಅಲ್ಲ, ಹಂಗ ಹೇಳಿ ಹಾಕ್ಸ್ಕೊಳ್ಳೋ ಅಂತದ್ದು ಬೇಡ ಅಂತ ಅಂದ್ಬಿಟ್ಟೇನೆ ನಾವ್ ಹೇಳಿದ್ದು.
ಟಾಸ್ಕ್ ಕೊಟ್ಟಿದ್ರು.
ಓಕೆನಾ? ಈ ಟಾಸ್ಕ್ ಕೊಟ್ಟಿದ್ವಿ, ತಮ್ಗೆ ಇಷ್ಟ ಆಗಿರೋರ್ ಜೊತೆಗೆ ಒಂದ್ ಹುಡುಗಿಗೆ ಕಾಲ್ ಮಾಡ್ಬಿಟ್ಟು ಈ ತರ ಮಾಡಿ ಅಂತ. ಬಟ್ ಸಖತ್ತಾಗಿ ಮಾತಾಡಿದ್ರಿ ಬಿಡ್ರಿ. ಬೀಪ್ ಹಾಕ್ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾರೆ ನಮ್ಮ ಎಡಿಟರು. ಖಂಡಿತವಾಗಿ ಆತರ
ಅಯ್ಯಯ್ಯೋ, ಹಾಕ್ಬಿಡಿ ಫಸ್ಟ್.
ಖಂಡಿತ ಹಾಕ್ಬೇಡಿ.
ಹಾಕ್ಬೇಡಿ ಅನ್ನಂಗೆ ಇಲ್ಲ, ಹಾಕಿ ಹಾಕ್ತಿವಿ.
ಹಾಕ್ಬೇಕು.
ಒಳ್ಳೆ ಕನ್ನಡ ಸಿಕ್ಕಿದೆ, ಅವ್ರು ಹಾಕಲ್ಲ ಯಾವ್ದೇ ಕಾರಣಕ್ಕೂ.
ಆ.
ಇವಾಗ ಅದ ಕಳಿಸ್ತೀಯ 500 ರೂಪಾಯಿ, ಜನರಿಗೆ ಅದು ತೋರ್ಸೋಣ ಕಳ್ಸಿದಾರೆ ಅಂತೇಳಿ.
ನನ್ಗೆ ಮಕ್ಕರ್ ಮಾಡ್ತೀಯಾ? ಮಾಡ್ತೀನಿ ನಿನಗೆ.
ಆಯ್ತು, ಕಾಸು ಕಳ್ಸ, ಆಮೇಲೆ ಮಾಡುವಂತ.
ಏನಕ್ಕೋ ನಿಂಗೆ ಕಾಸು?
ಜನರಿಗೆ ತೋರ್ಸಕ್ಕೆ ಕಳಿಸ್ಲು ಅಂತ.
ಇಷ್ಟೆಲ್ಲ ಮುಗಿಸ್ಕೊಂಡ್ ಮತ್ತೆ ಕಳಿಸ್ತಾರ?
ಸರಿ ಆಯ್ತು, ಓಕೆ.
ಎಸ್,
ಇಂಟರ್ವ್ಯೂ ಅಲ್ಲಿ ಇದೀನಿ, ಆಮೇಲೆ ಮಾಡ್ತೀನಿ ಸಿನಿಮಾ.
ನೋಡಿದ್ರಲ್ಲ, ಅಂದ್ರೆ ಒಂದು ಹುಡುಗಿ ಆದ್ರೂ ಕೂಡ ಎಲ್ಲಿ ಹಾಳಾಗೋಗ್ಬಿಡ್ತಾನೋ, ಎಲ್ಲಿ ಎಣ್ಣೆ ಗಿಣ್ಣೆ ಕುಡಿದ್ಬಿಟ್ಟು. ನಾನು ಅಲ್ಲೂ ಕೈ ತೋರಿಸ್ತಾ ಇದ್ದೆ, ಎಣ್ಣೆ ಕುಡಿತಾ ಇದ್ದೀನಿ, ಹುಡುಗಿರ ಜೊತೆ ಹೋಗಿದ್ದೀನಿ ಅಂತ ಹೇಳ್ರಿ ಹೇಳ್ರಿ ಅಂತ. ಎಣ್ಣೆ ಕುಡಿತಾ ಇದ್ದೀನಿ ಅಂತ ಬೇರೆ ತರನೇ ಮಾತಾಡಿದ್ರು. ಇರ್ಲಿ, ಅಂದ್ರೆ ಒಳ್ಳೆಯವ್ರೇ ಅನ್ನೋದಂತೂ ಗೊತ್ತಾಯ್ತು.
ಖಂಡಿತ.
ಯಾಕೆ ಅಂತಂದ್ರೆ ಒಂದ್ ಹುಡುಗ ಹಾಳಾಗೋಗ್ಲಿ ಅಂತ ಅಂದ್ಬಿಟ್ಟು ಈಗ ನೀವು ಫೇಮಸ್ ಇರುವಂತದ್ದು, ಅದೇ ಅದೇ ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಈಗ ಫೇಮಸ್ ಇರೋದ್ರಿಂದ ಒಂದ್ ಹುಡುಗಿರು ಟಕ್ ಅಂತ ಅಂದ್ಬಿಟ್ಟು ಡೌ ಹೊಡಿತೀನಿ, ಇನ್ನೊಂದು ಮತ್ತೊಂದು ಅನ್ನೋದು ಸರ್ವೇ ಸಾಧಾರಣ ಆಗೋಗ್ಬಿಡುತ್ತೆ ಫೇಮಿಗೆ ಬಂದಾಗ.
ನಿಮ್ಗೆ ಏನ್ ಅನ್ಸುತ್ತೆ? ಹ್ಮ್ ಹ್ಮ್
ಓಕೆನಾ? ಹಂಗಂತ ಹೆಣ್ಮಕ್ಳು ಅಪಾರ್ಥ ಮಾಡ್ಕೋಬೇಡ್ರಮ್ಮ ಯಾರುನು.
ಹ್ಮ್
ಓಕೆನಾ? ಕೆಲವು ಹುಡುಗಿರ್ಗಳು ಆತರ ಇರುವಂತವ್ರಿಗೆ ಮಾತ್ರ ಅಪ್ಲೈ ಆಗತ್ತೆ ಇದು. ಸೊ ಅಂತದ್ರಲ್ಲಿ ಈ ಹುಡುಗಿ ಅಂದ್ರೆ ಇಂಥ ಸಿಚುವೇಶನ್ ಅಲ್ಲೂ ಕಳ್ಸು ಅಂತಂದಾಗ ಸೊ ಒಂದ್ ಗೆಸ್ ಅಂತೂ ಇರುತ್ತೆ ಹುಡುಗಿಗೆ, ನನ್ ಮಗ ಎಲ್ಲೋ ಇಂಟರ್ವ್ಯೂ ಅಲ್ಲಿ ಪಂಟರ್ವ್ಯೂ ಅಲ್ಲಿ ಕೂತಿರ್ತಾನ, 500 ರೂಪಾಯಿ ನನ್ ಮಗನ ಹತ್ರ ಇರಲ್ವಾ, ಹಂಗಿದ್ರು ಕೇಳ್ತಾ ಇದ್ದಾನೆ ಅಂತ ಅಂದ್ರೆ ಎಲ್ಲೋ ಇದ್ದಾನೆ.
ಖಂಡಿತ. ಹ್ಮ್. ಅಲ್ಲ, ನಾನು ಏನಾದ್ರೂ ಆತರ ಅರ್ಜೆಂಟ್ ಇದ್ರೆ ಫೋಟೋ, ನಾನು ಇಲ್ಲಿದ್ದೀನಿ, ಇದ್ ಮಾಡ್ತಾ ಇದೀನಿ ಅಂತ ಪ್ರೂಫ್ ಬೇಕು.
ಹಾ, ಎಸ್, ಅದು ಎಲ್ಲಾ ಹುಡುಗಿರ್ಗೂ ಇರ್ಬೇಕು ಆಕ್ಚುಲಿ.
ಆ ಕಳ್ಸಿದ್ರೆ ಏನೇ ಅಮೌಂಟ್ ಇದೆ ಕಳಿಸ್ತಾರೆ
ಆ ಪ್ರೂಫ್ ಇತ್ತು ಅಂತ ಹುಡುಗಿರ್ಗಷ್ಟೇ ಅಲ್ಲ, ಹುಡುಗರ್ಗೂ ಇರ್ಬೇಕು. ಬರೀ ಹುಡುಗಿರ್ ಯಾಕ್ರಿ ಇದಾಗ್ಬೇಕು?
ಖಂಡಿತ. ಬಟ್ ಹುಡುಗರು ಜಾಸ್ತಿ ಕೇಳಕ್ ಹೋಗಲ್ಲ.
ಹಾ, ಕೇಳಕ್ ಹೋಗಲ್ಲ.
ಹುಡುಗರಿಗೆ ನಾವು ಅದು ಹುಡುಗರು ಫ್ರೆಂಡ್ಶಿಪ್ ಬೇರೆ, ಹುಡುಗಿರು ಅಂದಾಗ ಅದು ಬೇರೆ ಬರುತ್ತೆ, ಅದು ವರ್ಣನೆ ಮಾಡಕ್ಕಾಗಲ್ಲ, ನಿಮ್ಗೆ ಗೊತ್ತು.
ಓಕೆ ಚಿನ್ನಿ, ಬಾಯ್ ಚಿನ್ನಿ, ಓಕೆ ಹಾಕ್ಬಿಡ್ತೀನಿ. ಎಸ್, ಖಂಡಿತವಾಗಿ. ಇಲ್ಲ, ಬಹಳ ಖುಷಿ ಆಯ್ತು ಕಬ್ಜಾ ಶರಣ್ ಅವರೇ. ಈಗ ಏನ್ ನೀವು ನೋಡಿ, ಜನರಿಗೆ ಒಂದು ಒಪಿನಿಯನ್ ಇತ್ತು, ಏನ ಮಗ ಬರೀ ಕಂಟೆಂಟು, ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಫೇಮಸ್ ಆಗೋದಕ್ಕೋಸ್ಕರ ಬಂದಿರುವಂತವನು, ಹಾಗೆ ಹೀಗೆ ಅಂತ.
ಹ್ಮ್ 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 ಹ್ಮ್
ಆದ್ರೆ ತಾವು ಹಿಂದಿನಿಂದನೂ ಕೂಡ ಈ ಸಿನಿಮಾ ರಂಗದಲ್ಲಿ ಗುರುತಿಸ್ಕೊಂಡು ಸಿನಿಮಾದಲ್ಲಿ ಏನೋ ಮಾಡ್ಬೇಕು ಅನ್ಕೊಂಡು, ಅಂದ್ರೆ ಅಲ್ಲೇ ಹತ್ತತ್ರ ಕಬ್ಜಾ ರಿಲೀಸ್ ಆಗಿ ಒಂದ್ 3 ವರ್ಷ 4 ವರ್ಷ ಆಗ್ತಾ ಬಂತು, 3 ವರ್ಷ ಆಗ್ತಾ ಬಂತ.
ಹೌದು, ಆಯ್ತು ಆಯ್ತು ಆಯ್ತು, ಖಂಡಿತ ಆಯ್ತು.
ಸೊ ಅಲ್ಲಿಂದನೂ ಕೂಡ ನೀವು ಊರಿಂದ ಇಲ್ಲಿಗೆ ಬಂದು ಇಲ್ಲಿ ಸ್ಟೇಬಲ್ ಆಗಿ ನಿಂತ್ಕೊಳ್ಳೋದಿದೆಯಲ್ಲ, ಲಿಟರ್ಲಿ ಅದು ಅಷ್ಟು ಈಸಿ ಅಲ್ಲ.
ಹ್ಮ್
ಖಂಡಿತವಾಗಿ ಒಳ್ಳೇದಾಗ್ಲಿ. ಆದ್ರೆ ನಮ್ಮ ಒಂದ್ ಇದೇನಪ್ಪಾ ಅಂತಂದ್ರೆ ನೋಡಿ, ಗೊತ್ತಿದ್ದೋ ಗೊತ್ತಿಲ್ದೇನೋ ಅಥವಾ ಅರಿತೋ ಅರಿದೇನೋ ಈ ಒಂದು ಕಂಟೆಂಟ್ ಕೈ ಇಕ್ಬಿಟ್ಟಿದ್ದೀರಿ. ಆಗ್ಲಿ ಇನ್ನೊಂದು ಮತ್ತೊಂದು.
ಸೌಜನ್ಯ ಅನ್ನೋದು ಒಂದು ಹೆಸರಾಗಿತ್ತು ನನಗೆ.
ಹೌದು, ಅದು ಒಂದು ಶಕ್ತಿ ಅದು.
ಕಬ್ಜನ್ಗೆ ಈ ಚಾಲೆಂಜ್ ತಗೊಂಡಾಗ ನನಗೆ ಪಾದಯಾತ್ರೆ ಅನ್ನೋದು ಒಂದು ಚಾಲೆಂಜ್ ಕಂಪ್ಲೀಟ್ ಮಾಡ್ಬೇಕು, ಇಷ್ಟೇ ನನ್ನ ಗೋಲ್ ಆಗಿತ್ತು, ನನ್ನ ಗುರಿ ಅಷ್ಟೇ ಆಗಿತ್ತು. ಬಟ್ ನಾನು ಒಂದು 10 ಕಿಲೋಮೀಟರ್ ನಡೆದಾಗ ಸೌಜನ್ಯ ಬರೀ ಹೆಸರಲ್ಲ, ಇದು ಒಂದು ಶಕ್ತಿ, ಇದೊಂದು ದೈವ ಸ್ವರೂಪ ಅನ್ನೋದು ಅವಾಗ್ಲೇ ಅರ್ಥ ಆಗಿದ್ದು. ಅವಾಗ್ಲೇ ಫಿಕ್ಸ್ ಆಗ್ಬಿಟ್ಟೆ ನಾನು. ಪರಿಪೂರ್ಣವಾಗಿ ನಾನು ಈ ಹೋರಾಟಕ್ಕೆ ಇಳಿದಿದ್ದೀನಿ. ಯಾವುದೇ ಮಟ್ಟಕ್ಕೆ ಹೋರಾಟ ಬೇಕಾದ್ರೂ ಮಾಡ್ತೀನಿ, ಯಾವುದೇ ಮಟ್ಟಕ್ಕೆ ಪಾದಯಾತ್ರೆ ಬೇಕಾದ್ರೂ ಮಾಡ್ತೀನಿ, ಯಾವುದೇ ಮಟ್ಟಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಸೌಜನ್ಯ ಅಂತಲ್ಲ, ಎಷ್ಟು ಹೆಣ್ಮಕ್ಳು ಅನ್ಯಾಯ ಆಗಿರುತ್ತೋ, ಏನಾದ್ರೂ ಆದ್ರೆ ಆ ಕಬ್ಜ ಆಗ್ಲಿ ಕಬ್ಜನ್ ಟೀಮ್ ಆಗ್ಲಿ ಅಲ್ಲಿ ತೊಡೆ ತಗೊಂಡು ಎದುರು ನಿಂತಿರ್ತಾರೆ, ಅದೇನೇ ಇರ್ಲಿ ಫೇಸ್ ಮಾಡ್ತಾರೆ. ಇದು ಮಾತ್ರ ಖಂಡಿತ. ಇಷ್ಟಕ್ಕೆ ಎಂಡ್ ಆಗಲ್ಲ ಈ ಜರ್ನಿ. ಜರ್ನಿ ಸ್ಟಾರ್ಟ್ ಆಗಿದ್ದು ಇಲ್ಲಿಂದ. ಅದಕ್ಕೆ ನಾನು ಮೊನ್ನೆ ಒಂದು ರೀಲ್ ಬಿಟ್ಟಿದ್ದೆ, the journey begins from here ಅಂತ. ಇಲ್ಲಿಂದ ನಮ್ದು ಸ್ಟಾರ್ಟ್ ಆಗುತ್ತೆ. ಕಬ್ಜ ಏನ್ ಮಾಡ್ತಾನೆ, ಏನ್ ಮಾಡಬಲ್ಲ ಅಂತ ನಿಮ್ಗೆ ಅರ್ಥ ಆಗುತ್ತೆ.
ಎಸ್, ಖಂಡಿತವಾಗಿ.
ಹ್ಮ್
ಇನ್ನು ಕಡೆದಾಗಿ ಈಗ ಆಗ್ತಾ ಇರುವಂತ ಕಾಂಟ್ರವರ್ಸಿ ಬಗ್ಗೆ ಒಂದ್ 2ರಿಂದ 3 ಕ್ವಶನ್ ಮುಗಿಸ್ಬಿಡೋಣ.
ಹ್ಮ್
ನಿಮ್ಮ ಗುರುಗಳು ಅನ್ನಿಸ್ಕೊಂಡಂತವ್ರು ಪ್ರಥಮ್ ಅವರು, ಅಂದ್ರೆ ಗುರುಗಳ ಲೆಕ್ಕಾಚಾರದಲ್ಲೇ ಬರ್ತಾರೆ, ಯಾಕಂದ್ರೆ ಅಸೋಸಿಯೇಟ್ ಆಗಿ ಮಾಡಿದ್ದೀರಿ ತಾವು.
ಹಾ ಹಾ ಖಂಡಿತ ಖಂಡಿತ ನಾನು ಹೇಳ್ತಲ್ಲ, ನಮ್ ಗುರುಗಳು ಅಂತ ನಾನು ರೀಲ್ಸ್ ಅಲ್ಲಿ ಹೇಳಿದ್ದೀನಿ, ಇಲ್ಲೂ ಹೇಳ್ತಾ ಇದ್ದೀನಿ.
ಎಸ್, ಅವ್ರ ಬಗ್ಗೆ ಈಗ ಅಂದ್ರೆ ಅವ್ರು ಮಾತಾಡ್ತಾ ಇರ್ತಕ್ಕಂಥ ರೀತಿ ರಿವಾಜು ಅಂದ್ರೆ ಒಂದು ಪ್ರತಿಭಾವಂತ ನಟ. ಸೊ ಆ ಪ್ರತಿಭಾವಂತ ನಟನ ಬಾಯಲ್ಲಿ ಈಗ ಆ ಒಂದು ಉಚ್ಚಾರಣೆ ಆಗ್ಬೋದು, ಒಬ್ರನ್ನ ಯಾವ ಮಟ್ಟಕ್ಕೆ ತೇಜೋವಧೆ ಮಾಡಬಹುದು ಅದಕ್ಕೆ ಹತ್ತುಪಟ್ಟು ಮಾಡುವಂತ ಪ್ರಯತ್ನ ಮಾಡಿದ್ರಲ್ಲ, ಏನ್ ಅನ್ಸುತ್ತೆ ಇದೆಲ್ಲ ನೆನ್ಸ್ಕೊಂಡಾಗ? ಪ್ರಥಮ ಅವ್ರು ಏನಕ್ಕೋಸ್ಕರ ಈ ತರ ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ?
ನಂಗೂ ತಗೊಳಕ್ ಕಷ್ಟ ಅನ್ಸುತ್ತೆ. ನಮಗೂ ನೋಡಿದಾಗ ಒಂದು ಬೇಸರ ವ್ಯಕ್ತ ಆಗುತ್ತೆ. ಯಾಕಂದ್ರೆ ಒಬ್ಬ ಅಪ್ಪಟ ದರ್ಶನ್ ತೂಗುದೀಪ ಅವರ ಸರ್ ಅವರ ಅಭಿಮಾನಿಯಾಗಿ ನನಗೂ ನೋಡಕ್ಕಾಗಲ್ಲ, ತಗೊಳಕ್ಕಾಗಲ್ಲ. ನಾನು ಸರ್ ಹತ್ರ ವರ್ಕ್ ಮಾಡಿದ್ದೀನಿ, ಅವರು ತುಂಬಾ ಒಳ್ಳೆ ವ್ಯಕ್ತಿ ಪರ್ಸನಲ್ ಆಗಿ ನಾನು ಹೇಳ್ಬೇಕು ಅಂದ್ರೆ.
ಹ್ಮ್
ಮತ್ತೆ ಇದನ್ನು ಕೂಡ ಅವನ ಬಗ್ಗೆ ಮಾತಾಡ್ತಿದ್ದೇನೆ, ಅವನ ಬಕೆಟ್ ಹಿಡಿತೇನೆ, ದಯವಿಟ್ಟು ತಗೊಳಕ್ ಹೋಗ್ಬೇಡಿ. ನಾನು ಇದ್ದಿದ್ನ ಇದ್ದಂಗೆ ಹೇಳ್ತಾ ಇದ್ದೀನಿ. ಅವರು ಕೂಡ ತುಂಬಾ ಒಳ್ಳೆ ವ್ಯಕ್ತಿ. ಬಟ್ ಸನ್ನಿವೇಶ ಯಾಕೆ ಮಾಡಿಸ್ತಾ ಇದೆ ಅಂತ ನನಗೂ ಗೊತ್ತಿಲ್ಲ. ಕಾಲ, ಟೈಮು, ಅದಕ್ಕೆ ಅವರೇ ಆನ್ಸರ್ ಕೊಡ್ತಾರೆ.
ಹ್ಮ್
ಬಟ್ ನಾನು ಇವಾಗ ನಾನು ಯಾವ್ದ್ರ ಪರಾನು ಹೇಳಕ್ ಆಗಲ್ಲ. ಯಾಕಂದ್ರೆ ಎರಡು ಜನನ ತುಂಬಾ ಇಷ್ಟಪಡುವಂತ ವ್ಯಕ್ತಿಗಳು, ನನ್ಗೆ ಇನ್ಸ್ಪಿರೇಷನ್ ಎರಡು ಜನ.
ಈ ವಿಷಯದಲ್ಲಿ ಖಂಡಿತ ನನ್ಗೆ ಆನ್ಸರ್ ಕೊಡಕ್ಕೆ ಇವಾಗ ಸೂಕ್ತ ಅನ್ಸಲ್ಲ. ಅದಕ್ಕೆ ಟೈಮೇ ಸಿಚುವೇಶನ್ ಆನ್ಸರ್ ಕೊಡುತ್ತೆ.
ಎಸ್, ಅದೇ ಅದೇ ಆಸ್ it is ಅದೇ ದರ್ಶನ್ ಅವರ ಒಂದು ಪ್ರಕರಣದಲ್ಲಿ ರಮ್ಯಾ ಅವರು, ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಅವರು ಈಗ ದರ್ಶನ್ ಅವರ ಫ್ಯಾನ್ಸ್ಗಳು ಅಂತ ಅಂದ್ಬಿಟ್ಟು ನೋಟಿಸ್ ಮಾಡ್ತಾ ಇದ್ದಾರೆ.
ದರ್ಶನ್ ಸರ್ ಫ್ಯಾನ್ಸ್ ಆತರ ಮಾಡಕ್ಕೆ ಆಗಲ್ಲ, ಇದು ಖಂಡಿತ. ಡಿ ಬಾಸ್ ಅವರ ಅಭಿಮಾನಿಯಾಗಿ ನಾನು ಹೇಳಬಲ್ಲೆ, ಯಾರೇ ಆಗ್ಲಿ ಕೂಡ ದರ್ಶನ್ ತೂಗುದೀಪ ಸರ್ ಫ್ಯಾನ್ಸ್ ಯಾರು ಕೂಡ ಆತರ ಕಮೆಂಟ್ ಮಾಡಲ್ಲ ನನ್ನ ಅನಿಸಿಕೆ. ಇದು ಏನೋ ಒಂದು ಗಿಮಿಕ್ ಅನ್ಸುತ್ತೆ ನನಗೆ, ನನ್ನ ಪ್ರಕಾರ. ಇದು ನನ್ನ ಅಭಿಪ್ರಾಯ. ಗಿಮಿಕು ಏನೋ ಮಾಡಿಸಿದ್ದಾರೆ ಬೇಕು ಅಂತ. ಇದನ್ನ ಇಟ್ಕೊಂಡ್ಬಿಟ್ಟು ನೀವು ಅವ್ರ ಫ್ಯಾನ್ಸು ಅಂತ ದಯವಿಟ್ಟು ಅವಹೇಳನ ಮಾಡೋದು, ಅವ್ರನ್ನ ಟಾರ್ಗೆಟ್ ಮಾಡೋದು ಮಾಡಕ್ ಹೋಗ್ಬೇಡಿ. ಅಷ್ಟು ಕೀಳು ಮಟ್ಟಕ್ಕೆ ಬೀಳುವಂತಹ ಅಭಿಮಾನ ಬಳಗವನ್ನು ದರ್ಶನ್ ತೂಗುದೀಪ ಸರ್ ಹೊಡ್ಕೊಂಡಿಲ್ಲ. ಅವ್ರಿಗೆ ಬೇರೆ ಲೆವೆಲ್ ಅಭಿಮಾನ ಬಳಗ ಇದೆ, ಅವ್ರನ್ನ ದೇವ್ರು ಅಂತ ಪೂಜಿಸ್ತಾರೆ. ಬಟ್ ಆ ತರ ಎಲ್ಲ ಮಾಡಲ್ಲ. ಅವರು ಕೂಡ ಮೇರು ಮೇರು ನಟಿ ಅವರು, ರಮ್ಯಾ ಅವರು.
ರಮ್ಯಾ ಅವರು.
ಅವರ ಕೊಡುಗೆ ನಮ್ಮ ಚಲನಚಿತ್ರಕ್ಕೆ, ಕನ್ನಡ ಚಲನಚಿತ್ರಕ್ಕೆ ತುಂಬಾ ಇದೆ. ಒಳ್ಳೆ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ದತ್ತ ಸಿನಿಮಾದಲ್ಲಿ ನಮ್ಮ ಡಿ ಬಾಸ್ ಆಗ್ಲಿ ಮೇಡಮ್ ನ ಇಬ್ರು ನೋಡಿ ನಕ್ಕಿದೀವಿ ಎಷ್ಟೋ ಸಲ ನಾವೇ, ಏನ್ ಕಾಮಿಡಿ ಅನ್ಕೊಂಡಿದೀವಿ.
ಯಾವ ಹ್ಮ್
ದಯವಿಟ್ಟು ಕಮೆಂಟ್ ಮಾಡಿದವ್ರು ಅವರಲ್ಲ ಅನ್ಸುತ್ತೆ. ಮೇಡಮ್ ಏನೋ ಕೇಸ್ ಹಾಕಿದ್ದಾರೆ ಅವ್ರ ಮೇಲೆ ಕಡೆ, ಅವರು ಐಡಿ ಏನೋ ಡಿಆಕ್ಟಿವೇಟ್ ಮಾಡ್ಕೊಂಡಿದ್ದಾರೆ ಅಂತ ಕೇಳ್ಪಟ್ಟೆ.
ಹ್ಮ್ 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 ಹ್ಮ್.
ನೀವು ಡಿಆಕ್ಟಿವೇಟ್ ಮಾಡ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ, ನಿಮ್ಮನ್ನ ಪೊಲೀಸರು ಮಾತ್ರ ಸುಮ್ನೆ ಬಿಡಲ್ಲ. ನಿಮ್ಮನ್ನ ಹೊರಗಡೆ ತಂದೆ ತರ್ತಾರೆ, ಬದ್ನಿಗೂಟ ಇಕ್ಕೆ ಇಕ್ತಾರೆ. ಅವಾಗ ಬಾಯಿಯಿಂದ ಸತ್ಯ ಅಂಶ ಹೊರಗಡೆ ಬರುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ. ಅಲ್ಲಿವರೆಗೂ ದಯವಿಟ್ಟು ದರ್ಶನ್ ಸರ್ ಫ್ಯಾನ್ಸ್ಗೆ ದಯವಿಟ್ಟು ಟಾರ್ಗೆಟ್ ಮಾಡಕ್ ಹೋಗ್ಬೇಡಿ, ಅವಹೇಳನ ಮಾಡಕ್ ಹೋಗ್ಬೇಡಿ, ಇವ್ರೇ ತಪ್ಪು ಅಂತ ಅಷ್ಟೇ ಹೇಳಕ್.
ಎಸ್, ಸೂಪರ್. ಇನ್ನು ಈ ಸೌಜನ್ಯ ಅನ್ನೋ ಪ್ರಕರಣದಲ್ಲಿ, ಈ ಒಂದು ಸೌಜನ್ಯ ಅನ್ನೋ ಶಕ್ತಿಯ ಪ್ರಕರಣದಲ್ಲಿ ಈಗೇನ್ ನಡೀತಾ ಇದೆ ಒಂದು ಊಹಾಪೋಹಗಳು, ಮತ್ತೆ ಧರ್ಮಸ್ಥಳದಲ್ಲಿ ನಡೀತಾ ಇರತಕ್ಕಂತಹ ಒಂದು SIT ತನಿಖೆ ಆದ್ಮೇಲೆ ನೀವು ಕೂಡ ನೋಡಿದಿರಿ, ಏನ್ ಆಗ್ಬಹುದು?
ಹಾ
ಮತ್ತೆ ನಿಮ್ಮ ಮೇಲೆ ಏನಾದ್ರು ಕೇಸ್ ಬಿದ್ದಿದ್ಯಾ ಇವತ್ತಿಗೆ? ಅಂದ್ರೆ ನಿಮ್ಗಾಗ್ಲಿ, ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಚಾನೆಲ್ಗಳ ಮೇಲಾಗ್ಲಿ.
ಬೀಳೋ ಸಂದರ್ಭ ಬಂದಿತ್ತು, ಖಂಡಿತ ಬೀಳೋ ಸಂದರ್ಭ ಬಂದಿತ್ತು.
ಹ್ಮ್
ಬಟ್ ಬೀಳಕ್ಕೆ ನಮ್ಮ ಹಿರಿಯ ಹೋರಾಟಗಾರರಾಗ್ಲಿ, ನಮ್ಮ ಅಣ್ಣಂದಿರಾಗ್ಲಿ ಬಿಡ್ಲಿಲ್ಲ.
ಹ್ಮ್
ನಮ್ಮ ಮೇಲೆ ಯಾವುದೇ ತರ ಕೇಸ್ ಆಗಿಲ್ಲ.
ಹ್ಮ್
ಮುಂದೆ ಏನು ಗೊತ್ತಿಲ್ಲ, ಆಗ್ಬೋದು ನಾನು ಮಾಡೋ ಕೆಲ್ಸಕ್ಕೆ.
ಹ್ಮ್
ಬಟ್ ಇಲ್ಲಿವರೆಗೂ ಯಾವುದೇ ತರ ತೊಂದರೆ ಆಗಿಲ್ಲ. SIT ತನಿಖೆ ನಡೀತಾ ಇದೆ.
ಹ್ಮ್
ಸರಿದಾರಿಯಲ್ಲಿ ನಡೀಲಿ SIT ತನಿಖೆ, ಯಾರು ಅಪರಾಧಿ ಅಂತ ಬೇಗ ಹೊರಗಡೆ ಬರಲಿ. ನಮ್ಮ ಭೀಮಾ ತೋರಿಸ್ತಾ ಇದ್ದಾನೆ ಎಲ್ಲ ಎಲ್ಲಿ ಏನಾಗಿತ್ತು ಅಂತೇಳಿ. ಬಟ್ ಇದಕ್ಕೂ ಕೆಲವಷ್ಟು ಜನ ಇದು ಯಾರೋ ಸ್ವ ಇಚ್ಛೆಯಿಂದ ಬಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದು, ಅಲ್ಲಿ ತುಂಬಾ ಜನ ರೋಡಲ್ಲಿ ಆತ್ಮಹತ್ಯೆ ಮಾಡ್ಕೋತಿದ್ರು, ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಉಳ್ತಾ ಇದ್ರು ಅಂತ ಏನೋ ಹೇಳ್ತಾ ಇದ್ದೀರಾ. ಬಟ್ ಸತ್ಯ ಎಲ್ಲೂ ಹೋಗಲ್ಲ. ನೀವ್ ಏನೇ ಹೇಳಿ, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಎಲ್ಲ ಹೇಳಿಕೆ ಕೊಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದೀರಾ.
ಹ್ಮ್
ಏನೇ ಮಾಡಿ FSL ಕಳಿಸ್ತಾರೆ, DNA test ಮಾಡೇ ಮಾಡ್ತಾರೆ, ರಿಸಲ್ಟ್ ಬಂದೇ ಬರುತ್ತೆ. ರಿಸಲ್ಟ್ ಬಂದಾಗ ಏನಾಗತ್ತೆ, ಎಲ್ಲರ ಎದುರುಗಡೆ SIT ತಂಡ ಬಂದು ಇದಾಗಿದೆ, ಇವ್ರು ತಪ್ಪು ಅಂತ ಹೇಳೇ ಹೇಳ್ತಾರೆ. ಅದರಲ್ಲಿ ಮತ್ತೆ SIT ಇಲ್ಲಿ ನಾನು ಒಂದು ಕೇಳ್ಪಟ್ಟೆ, ಮಂಜುನಾಥ ಗೌಡ ಸರ್ ಅವರು ಏನೋ ಸರಿದಾರಿಲಿ ಹೋಗ್ತಿರುವಂತ ಕೇಸ್ಗೆ ಏನೋ ಒಂದು ಮಾಡಿದ್ದಾರೆ.
ಮಂಜುನಾಥ್ ಅವರು, ಹೌದು, ಹ್ಮ್ ಹ್ಮ್ ಟ್ವಿಸ್ಟ್ ಕೊಡೋಂತ ಕೆಲಸ ಮಾಡ್ತಾ ಇದ್ದಾರೆ.
ನೀವು ಸಾಕ್ಷಿಗಳ ರಕ್ಷಣೆ ಮಾಡಕ್ ಹೋಗ್ಬೇಡಿ, ಅಧಿಕಾರ ಇದೆ ಅಂತ ಹೇಳಿ ದುರುಪಯೋಗ ಪಡ್ಕೊಳಕ್ ಹೋಗ್ಬೇಡಿ ಸರ್. ಖಂಡಿತ ಹೇಳ್ತೀನಿ, ಕನ್ನಡ ಜನತೆ ತುಂಬಾ ತಾಳ್ಮೆ ಇಟ್ಕೊಂಡಿರ್ತಾರೆ. ಬಟ್ ಅವ್ರ ಪೇಷನ್ಸ್ ಚೆಕ್ ಮಾಡಿದ್ರೆ ಯಾವುದೇ ತರ ಲೆವೆಲ್ಗೂ ಬರ್ತಾರೆ. ನಡೀತಾ ಇದೆ ತನಿಖೆ, ಸರಿದಾರಿಲಿ ನಡೀಲಿ, ಯಾವುದೇ ತರ ಮಾಡಕ್ ಹೋಗ್ಬೇಡಿ. ಇವಾಗ ಭೀಮಾ ಅಂದ್ರೆ ಅದು ಏನಾದ್ರೂ ಕೂಡ ಸತ್ಯ ಹೊರಗಡೆ ಬಂದೇ ಬರುತ್ತೆ. ನೋಡೋಣ, ವೇಟ್ ಮಾಡೋಣ.
ಇಲ್ಲಿವರೆಗೂ ಕಬ್ಜಾ ಶರಣ್ ಅವರ ಒಂದು ಹಿನ್ನೆಲೆ ಮುನ್ನೆಲೆ ಎಲ್ಲಾನು ಕೂಡ ತಿಳ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡಿದ್ರಿ. ಖಂಡಿತವಾಗಿ ನಾನು ಹೇಳೋದು ಕೂಡ ಅಷ್ಟೇನೆ, ಯಾರನ್ನೇ ಆಗ್ಲೂ ಕಣ್ಣಾರೆ ಕಂಡ್ರು ಕೂಡ ಪ್ರಮಾಣಿಸಿ ನೋಡು ಅನ್ನೋವಂಥದ್ದು ಹಿಂದಿನಿಂದ ಬಂದಿರುವಂತದ್ದು. ಯಾರೋ ಒಂದು ಟ್ರೋಲ್ ಪೇಜ್ ಅಲ್ಲಿ ಇನ್ನೊಂದು ಮತ್ತೊಂದ್ರಲ್ಲಿ ಹಾಕಿದ ತಕ್ಷಣ ಯಾರು ಕೂಡ ಕೆಟ್ಟವರಾಗಲ್ಲ, ಇಲ್ಲ ಪಾಸಿಟಿವ್ ಆಗಿ ಹಾಕಿದ ತಕ್ಷಣ ಯಾರು ಒಳ್ಳೆಯವರಾಗಲ್ಲ. ಸೊ ತಮ್ಮ ಮನಸ್ಥಿತಿ ತಮ್ಮ ಕೈಯಲ್ಲಿರ್ಲಿ ಅಂತ ಕೇಳ್ಕೊಂತೀನಿ. ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಇಂಡಿಯನ್ ಟಿವಿ. ನಮಸ್ಕಾರ.